DARSHAN ಅಂಡ್ ಗ್ಯಾಂಗ್ ಈಗ ಜೈಲಲ್ಲಿದೆ. ಪ್ರೇಯಸಿ ಪವಿತ್ರ ಗೌಡ ಅವರಿಗೆ ಅಸಹ್ಯದ ಮೆಸೇಜ್ ಮಾಡಿದ್ದಕ್ಕೆ RENUKASWAMY DARSHAN ಅಂಡ್ ಗ್ಯಾಂಗ್ನಿಂದ ಕೊಲೆಯಾದ ಅನ್ನೋದು ಸದ್ಯಕ್ಕಿರೋ ಆರೋಪ. ಕೇಸಿನಲ್ಲಿ ದಿನ ದಿನಕ್ಕೂ ಸಾಕ್ಷಿಗಳ ಸಂಖ್ಯೆ ಹೆಚ್ಚುತ್ತಾನೇ ಇದೆ. ಈ ನಡುವೆ DARSHAN ಅವರು ಬಚಾವ್ ಆಗೋಕೆ ರಾಜಿ ಸಂಧಾನ ಸೂತ್ರ ಹಿಡಿದಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈ ರಾಜಿ ಸೂತ್ರ ಏನಪ್ಪಾ ಅಂದ್ರೆ, ಕೊಲೆಯಾಗಿರೋ RENUKASWAMY ಕುಟುಂಬದವರು DARSHAN ಅವರನ್ನ ಕ್ಷಮಿಸಿ ಬಿಡೋದು. ಅರೆ, ಇಲ್ಲಿ ಆಗಿರೋದು ಹೊಡೆದಾಟ ಅಲ್ಲ, ಹಲ್ಲೇನೂ ಅಲ್ಲ, ಕೊಲೆ. ಇದರಲ್ಲಿ ಕ್ಷಮಿಸೋ ಮಾತು ಹೇಗೆ ಬರೋಕೆ ಸಾಧ್ಯ ಅಂತೀರಾ? ಒಂದು ಆಪ್ಷನ್ ಇದೆ. ಆದರೆ ಅದಕ್ಕೂ ಮೊದಲು ಅವರು ಈ ಕೇಸ್ ಅಂದ್ರೆ ಈ ಮರ್ಡರ್ ಆಗಿದೆಯಲ್ಲ, ಅದು ಪ್ರೀ ಪ್ಲಾನ್ಡ್ ಅಲ್ಲ, ಆಕ್ಸಿಡೆಂಟ್ ಅಂತ ಸಾಬೀತು ಆಗಬೇಕು. ಹೌದು, DARSHAN ಈ ಕೊಲೆ ಕೇಸ್ನಲ್ಲಿ ಬಚಾವ್ ಆಗೋದಕ್ಕೆ ಇರೋ ಆಪ್ಷನ್ನುಗಳಲ್ಲಿ ಇದೂ ಒಂದಂತೆ. ಅದಕ್ಕಾಗಿಯೇ VINODRaj ಚಿತ್ರದುರ್ಗಕ್ಕೆ ಹೋಗಿ ಒಂದು ಲಕ್ಷ ಪರಿಹಾರ ಕೊಟ್ಟು ಬಂದ್ರ ಅನ್ನೋ ಪ್ರಶ್ನೆ ಅಂತೂ ಕಾಡ್ತಿದೆ. ಏನಪ್ಪಾ ಅಂದ್ರೆ, ಕೊಲೆ ಆಗಿದ್ ಆಗ್ ಹೋಗಿದೆ. ಈ ಕೊಲೆನ ದುರುದ್ದೇಶ ಇಟ್ಕೊಂಡು ಮಾಡಿಲ್ಲ, ಆಕಸ್ಮಿಕವಾಗಿ ಕೊಲೆ ಆಗಿದೆ ಅಂತ ಆದ್ರೆ ಕಾನೂನಿನಲ್ಲಿ ಅವಕಾಶ ಇದೆಯಂತೆ. ಆಗ ಕ್ಷಮಾದಾನ ಸಿಕ್ಕರೂ ಸಿಗಬಹುದಂತೆ. C R P C section three two zero ಅಡಿಯಲ್ಲಿ ಕಾಂಪ್ರಮೈಸ್ಗೆ ಅವಕಾಶ ಇದೆ. ಕೆಲವು ಕೊಲೆ ಕೇಸ್ಗಳು ಈ ರೀತಿಯಲ್ಲಿ ಆಗಿರೋ ಇತಿಹಾಸನೂ ಇದೆ. ಎರಡ್ ಸಾವಿರದ ಎಂಟರಲ್ಲಿ ಉತ್ತರ ಪ್ರದೇಶದಲ್ಲಿ ರಾಮ್ಕುಮಾರ್ ಕೊಲೆ ಕೇಸ್, ಎರಡ್ ಸಾವಿರದ ಹನ್ನೊಂದರಲ್ಲಿ ಗುಜರಾತ್ನಲ್ಲಿ ಚಂದ್ರಕಾಂತ್ ಬಸಾವರ್ ಅನ್ನೋರ ಕೊಲೆ ಕೇಸ್, ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ನಾಟಕದಲ್ಲೇ ಶಶಿಧರ್ ಕೇಸ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಹಾರಾಷ್ಟ್ರದಲ್ಲಿ ಮಹಮ್ಮದ್ ಹತ್ಯೆ ಕೇಸ್, ಹೀಗೆ ಒಂದಿಷ್ಟು ಕೇಸ್ಗಳು ಈ ರೀತಿ ಸಾಲ್ವ್ ಆಗಿದ್ದಾವೆ. ಅದಕ್ಕೋಸ್ಕರನೇ VINODRaj ಹೋಗಿದ್ರಾ ಅನ್ನೋ ಪ್ರಶ್ನೆ ಇದೆ. ಯಾಕಂದ್ರೆ ಈ ಕೇಸ್ ಮಾಡುವಾಗ ಪರಿಹಾರ ಕೊಡಬೇಕು ಅನ್ನೋದೇನೋ ನಿಜ, ಆದ್ರೆ ಕೋರ್ಟು ಹೇಳಿದ ಮೇಲೇನೆ ಕೊಡಬೇಕು. ಮೊದಲೇ ಹೋಗಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಗಲ್ಲ. ಅಷ್ಟೇ ಯಾಕೆ ಈ ರೀತಿ ಹಣವನ್ನ VIJAYALAKSHMMI DARSHAN ಕೊಡೋಕೆ ಬರಲ್ಲ. ಯಾಕಂದ್ರೆ ಆಕೆ ದರ್ಶನ್ಗೆ ಧರ್ಮ ಪತ್ನಿ. DINAKar ಕೂಡ ಕೊಡೋಕೆ ಬರಲ್ಲ, ಯಾಕಂದ್ರೆ DINAKar DARSHAN ಅವರ ಒಡ ಹುಟ್ಟಿದ ತಮ್ಮ. ಅಮ್ಮ ಮೀನಾ ಅವರು ಕೊಡೋಕ್ ಬರಲ್ಲ. ಅಕ್ಕ ಬಾವ ಯಾರ್ ಕೊಟ್ರು ಅದು ಪೊಲೀಸರಿಗೆ ಕೇಸನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡೋಕೆ ಸಾಕ್ಷಿ ಕೊಟ್ಟಂಗಾಗತ್ತೆ ಅಷ್ಟೇ. ಆದ್ರೆ ಅದೇ VINODRaj ಕೊಟ್ರೆ ಈ ಪ್ರಾಬ್ಲಮ್ ಬರಲ್ಲ. ಈ ಕಾರಣಕ್ಕೋಸ್ಕರನೇ VINODRaj ಅವರನ್ನ ಸಂಧಾನಕಾರರನ್ನಾಗಿ ಕಳಿಸಲಾಗಿದ್ಯಾ ಅನ್ನೋ ಪ್ರಶ್ನೆ ಹುಟ್ಕೊಂಡಿರೋದು.
ಅಂದಂಗೆ ಈ ಕೇಸ್ ಇದೆಯಲ್ಲ, ಇಲ್ಲಿ ಸಿಕ್ಕಿರೋ ಸಾಕ್ಷಿಗಳು ಇದು ಆಕಸ್ಮಿಕ ಕೊಲೆ ಅಲ್ಲ ಅನ್ನೋದನ್ನ ಸಾಬೀತುಪಡಿಸ್ತಾ ಇದ್ದಾವೆ. ಯಾಕಂದ್ರೆ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರ್ಕೊಂಡು ಬಂದಿದ್ದು, ಹೊಡೆದಿರೋದು, ಕೊಂದಿರೋದು, ಕೇಸ್ ಖಲ್ಲಾಸ್ ಮಾಡಿಸೋಕೆ ದುಡ್ಡು ಕೊಟ್ಟು ಆಟ ಆಡಿರೋದು, ಕೊಲೆ ಆದ್ಮೇಲೆ ಬಾಡಿ ಎಸ್ತ್ ಹೋಗಿರೋದು, ಮೊಬೈಲ್ ಸಿಗದಂತೆ ಮಾಡಿರೋದು, ಇವೆಲ್ಲ ಇದೆಯಲ್ಲ, ಇವೆಲ್ಲ ಇವೆಲ್ಲ ಇದು ಆಕಸ್ಮಿಕ ಕೊಲೆ ಅಲ್ಲ ಅನ್ನೋದಕ್ಕೆ ಸಾಕ್ಷಿ ಹೇಳ್ತವೆ. ಹಂಗಂತ DARSHAN ಅವರಿಗೆ ಇರೋ ಎಲ್ಲಾ ಡೋರ್ ಕ್ಲೋಸ್ ಆಗಿದ್ದಾವ? ಯಾರಿಗ್ ಗೊತ್ತು? ಕಾನೂನು ಪಂಡಿತರು ಹೊಸ ಹೊಸ ರೂಟ್ಗಳನ್ನ ಎಲ್ಲಿಂದಾದ್ರೂ ಹುಡುಕ್ತಾರೆ.